ಪಾರ್ವತಿ ಫಿಲಂಸ್ ಬ್ಯಾನರ್ನಲ್ಲಿ ನಿರ್ಮಿಸುತ್ತಿರುವ ನಾನ್ ಪೋಲಿ ಚಿತ್ರವು ರಾಜ್ಯಾದ್ಯಂತ ತೆರೆ ಕಂಡು ಯಶಸ್ವಿ ಪ್ರದರ್ಶನಗೊಂಡಿದೆ. ಈ ಚಿತ್ರಕ್ಕೆ ನಿರ್ಮಾಪಕ ಹಾಗೂ ನಿರ್ದೇಶಕ ಯಶವಂತ್ ಎಂ. ಚಿತ್ರದ ನಾಯಕ ನಟರಾಗಿ ಯಶವಂತ್, ನಾಯಕಿ ನಟಿ ದಿಶಾ ಶೆಟ್ಟಿ ಅಭಿನಯಿಸಿದ್ದಾರೆ. ಉಳಿದ ತಾರಾಗಣದಲ್ಲಿ ಹರೀಶ್ ಬಿ, ಪ್ರೇಮಲತಾ ಮತ್ತು ರಾಯಚೂರು ದೇವರಾಜ್ ಅಭಿನಯಿಸಿದ್ದಾರೆ. ಸಂಗೀತ ನಿರ್ದೇಶಕ ಚೇತನ್ ಯು, ಸಾಹಸ ನಿರ್ದೇಶಕ ರಾಕ್ ಶ್ರೀ, ನೃತ್ಯ ನಿರ್ದೇಶಕರು ಅರುಣ್ ರೈ. ಚಿತ್ರದಲ್ಲಿ 5 ಫೈಟ್ಗಳು ಮತ್ತು 5 ಹಾಡುಗಳು ಒಳಗೊಂಡಿದೆ. ಚಿತ್ರದ ಬಿಡುಗಡೆ ಸಂದರ್ಭದಲ್ಲಿ ಚಿತ್ರದ ನಾಯಕ ನಟ ಹಾಗೂ ನಿರ್ದೇಶಕರಾದ ಯಶವಂತ್ ಎಂ ಮಾಧ್ಯಮಗಳೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಖುಷಿ ಇದೆ ಸರ್. ಇವತ್ತು ನನ್ನ ಮೊದಲನೇ ಸಿನಿಮಾ ಇವತ್ತು ತೆರೆ ಕಾಣ್ತಿದೆ. ಸೊ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಒಂಥರ ಮಿಕ್ಸ್ಡ್ ಫೀಲಿಂಗ್ ಇದೆ ಸರ್. ಭಯನೂ ಇದೆ, ಖುಷಿನೂ ಇದೆ. ಒಂಥರ ಹೊಸ ಇದೆ, ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಖುಷಿ ಇದೆ ಸರ್. ಹೌದು ಸರ್, ಶಾರ್ಟ್ ಮೂವೀಸು ಮಾಡ್ತಿದ್ದೆ, ಒಂದಷ್ಟು ಸಿನಿಮಾದಲ್ಲೂ ಬ್ಯಾಕ್ಗ್ರೌಂಡ್ ಆಗಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ ಬೆಳ್ಳಿ ತೆರೆದ ಮೇಲೆ ಸರ್. ನಾನು ಮೆಸೇಜ್ ಕೊಡ ಸರ್, ನಾನು ನನ್ನ ಸಿನಿಮಾನ ನಾನು ಮೆಸೇಜ್ ಕೊಡ್ತಿದ್ದೀನಿ. ಮೆಸೇಜ್ಗೋಸ್ಕರ ಬಂದು ಸಿನಿಮಾ ನೋಡಿ ಅಂತ ನಾನು ಹೇಳಲ್ಲ ಸರ್. ನಾನು ಮಾಡೋ ಸಿನಿಮಾ ನಾನು ಮೆಸೇಜ್ ಕೊಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಸೊ ನೀವು ಕೊಡೋ 100 ರೂಪಾಯಿನೋ 200 ರೂಪಾಯಿನೋ ಒಂದೊಳ್ಳೆ 2 ಅವರ್ಸ್ 3 ಅವರ್ಸ್ ನೀವು ಕುತ್ಕೊಂಡು ಒಂದೊಳ್ಳೆ ಮನೋರಂಜನೆ ಸಿಗುತ್ತೆ ನಿಮ್ಗೆ, ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಈ ಬ್ಯುಸಿ ಶೆಡ್ಯೂಲಲ್ಲಿ, ಬ್ಯುಸಿ ಲೈಫಲ್ಲಿ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಬೇಸ್ಗೋಸ್ಕರ ನಾನು ಸಿನಿಮಾ ಮಾಡಿದ್ದೆ ಸರ್. ಬಂದು ಸಿನಿಮಾ ನೋಡಿ ಹೋದರೆ ನಿಮ್ಗೆ ಒಂದೊಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಸರ್. ಇದಕ್ಕೆ ನಾನು ಭರವಸೆ ಕೊಡ್ತೀನಿ. ಇಲ್ಲ ಸರ್, ಬರೀ ಶೂಟ್ ಮಾತ್ರ, ಪೋಸ್ಟ್ ಪ್ರೊಡಕ್ಷನ್ ನಾವು ಟೈಮ್ ತೊಗೊಂಡಿದ್ದೀವಿ ಸರ್. ಈ ಸಿನಿಮಾದಲ್ಲಿ ಐದು ಫೈಟ್ಸ್ ಇದೆ, 5 ಸಾಂಗ್ಸ್ ಇದೆ. ಸೊ ಪ್ರತಿಯೊಂದು ಸಾಂಗ್ಸು ಕೂಡ ಡಿಫ್ರೆಂಟ್ ಆಗಿದೆ, ಪ್ರತಿಯೊಂದು ಫೈಟ್ಸು ಕೂಡ ಡಿಫ್ರೆಂಟ್ ಆಗಿದೆ. ಕೆಲವೊಂದು ಫೈಟ್ ರೈನ್ ಫೈಟ್ ಮಾಡಿದ್ದೀವಿ, ಇನ್ನು ಫಾರೆಸ್ಟ್ ಫೈಟ್ ಮಾಡಿದ್ದೀವಿ, ಮತ್ತು ಕಾಲೇಜಲ್ಲಿ ಕಾಮಿಕ್ ಫೈಟ್ ಮಾಡಿದ್ದೀವಿ. ಸೊ ಡಿಫ್ರೆಂಟ್ ಜಾನರ್, ಡಿಫ್ರೆಂಟ್ ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ತೊಗೊಂಡಿದ್ದೀವಿ ಸರ್ ಎಲ್ಲನೂ. ಸರ್ ಇಲ್ಲ, ನನಗೆ ಇಲ್ಲ ಸಾಂಗ್, ನಾನು ಡ್ಯಾನ್ಸರ್ಸ್ ಎಲ್ಲ, ನಾನು ಡ್ಯಾನ್ಸರೇ, ನಾನು ಬೇಸಿಕಲಿ ನಾನು ಡ್ಯಾನ್ಸ್ ಮಾಡ್ತೀನಿ, ಅದೇನು ನನಗೆ ಕಷ್ಟ ಅನ್ನಿಸ್ಲಿಲ್ಲ. ಫೈಟ್ಸು ನಾನು ಒಂದು 2-3 ಮಂತ್ಸ್ ನಾನು ಅದಕ್ಕೆ ಟ್ರೈನಿಂಗ್ ತೊಗೊಂಡೆ ನಾನು ಸಿನಿಮಾಗೆ ಬಂದಿರೋದು ಸರ್.
ಸರ್, ಇವತ್ತು ನಮ್ಮ ನಾನ್ ಪೋಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಈ ಫಿಲಮಲ್ಲಿ ಹೀರೋ ಆಗಿ ಮತ್ತು ಡೈರೆಕ್ಟ್ರಾಗಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಥಿಯೇಟ್ರುಗಳಿಗೆ, ಎಲ್ಲ ಮಾಲ್ಗಳಿಗೆ ಇವತ್ತು ಥಿಯೇಟ್ರನ್ನ ಫಿಲಮ್ನ ರಿಲೀಸ್ ಮಾಡಿದ್ದೀವಿ. ನಾನು ಜನತೆ ಕೇಳ್ಕೊಳೋದು ಇಷ್ಟನೇ, ಕನ್ನಡದ ಜನತೆಗೆ ಈ ಮೂವಿನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನನ್ನ ಮಗನಿಗೆ ಬೆನ್ತಟ್ಟಿ ಆಶೀರ್ವಾದ ಮಾಡಿ, ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕನ್ನಡ ಸಿನಿಮಾ ಮಾಡೋಕ್ಕೆ ನನ್ನ ಮಗನಿಗೆ ಧೈರ್ಯ ತುಂಬಿ ಅಂತ ಹೇಳ್ತಿ ಈ ನಾಡಿನ ಕನ್ನಡಿಗರ ಜನಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ ಸರ್. ಕಥೆನ ನಾನು ಕೇಳಿದಾಗ ನನಗೆ ತುಂಬ ಇಷ್ಟ ಆಗಿತ್ತು. ಏನಂದರೆ, ಈಗಿನ ಕಾಲದಲ್ಲಿ ಮಕ್ಕಳು ಕಾಲೇಜ್ಗಳಿಗೆ ಹೋಗ್ತಾರೆ, ಸ್ಕೂಲ್ಗಳಿಗೆ ಹೋಗ್ತಾರೆ. ಸಣ್ಣ ಸಣ್ಣ ಮಕ್ಕಳು ಇವತ್ತು ಭವಿಷ್ಯಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಮುಂದಿನ ಪೀಳಿಗೆಗಳಿಗೆ ಇದೊಂದು ಮಾದರಿಯಾಗಿ ಸ್ಟೋರಿ ಮಾಡಿದ್ದೀವಿ ಸರ್. ಯಾಕಂದರೆ ತಾಯಿ ತಂದೆಗಳು ತನ್ನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಯಾವ ಮಕ್ಕಳು ಕೂಡ ಕೆಡೋದಕ್ಕೆ ಅವಕಾಶ ಇರೋದಿಲ್ಲ. ಸ್ನೇಹಿತರುಗಳಾಗಲಿ ಮತ್ತು ಯಾರು ಕಾಲೇಜ್ಗಳಲ್ಲಿ ಪೋಖ್ರಿ ಪುಂಡ್ರುಗಳಲ್ಲಿ ಇರ್ತಾರೆ, ಅಂಥವರೆಲ್ಲ ಈ ಫಿಲಮ್ ನೋಡಿ ಈ ಒಂದು ತಾಯಿ ತಂದೆಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ ಸರ್.